Audio Jungle.
तड़पाते हैं जो चिट्ठी आती है वो पूछे जाती है कि घर कब आओगे, निको कब आओगे, कि तुम बिन ये घर सोना सोना है। हो, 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 ऐ गुजरने वाली हवा बता, मेरा इतना काम करेगी क्या? मेरे गाँव जा, मेरे दोस्तों को सलाम दे। मेरे गाँव में है जो वो गली जहाँ रहती है मेरी दिलरुबा, उसे मेरे प्यार का जाम दे, उसे मेरे प्यार का जाम।
ಉದ್ಘಾಟಕರಿಗೆ ಸ್ವಾಗತ, ಮಾನ್ಯ ಶ್ರೀ ಉದ್ಘಾಟಕರಿಗೆ ಸ್ವಾಗತ, ಸ್ವಾಗತ ಕೋರುವೆವು ಸ್ವಾಗತ, ಆದರದಿ ಬಯಸುವೆವು ಸ್ವಾಗತ, ಹೃದಯ ತುಂಬಿ ಹಾಡುವೆವು ಸ್ವಾಗತ. ಇಂದಿನ ಈ ಸಭೆಗೆ ಕೃಪೆ ತೋರಿ ಬಂದಿರುವ, ಇಂದಿನ ಈ ಸಭೆಗೆ ಕೃಪೆ ತೋರಿ ಬಂದಿರುವ ಅಧ್ಯಕ್ಷ ಪೀಠದಲ್ಲಿ ರಾರಾಜಿಸುವ.
ಆಗಮಿಸಿದಂತಹ ಸಾಹೇಬ್ ಗೌಡ ಪಾಟೀಲ್ ಅವರನ್ನ ಈ ವೇದಿಕೆಗೆ ಮುದ್ದು ಮಕ್ಕಳ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಮಾನ್ಯ ಸಾಹೇಬರಿಗೆ ಅಜೀಜ್ ಬಳಬಟ್ಟಿ ಹಾಗೂ ಶಿವು ಮಡಿ ಮುಟ್ಟಿಸುವಲ್ಲಿ ಕಾಯಕ ತತ್ವದ ಅಡಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಇವತ್ತು ಸಮಾಜಕ್ಕೆ ತಮ್ಮ ಸೇವೆಯನ್ನು ಅರ್ಪಿಸಿಕೊಂಡವರು ಈ ಭಾಗದ ಶಾಸಕರು ಎಂದರೆ ಹೇಳಿದರೆ ತಪ್ಪಾಗಲಾರದು. ಹಾಗೆಯೇ ಈ ಭಾಗದ ಆದರ್ಶ ವಿದ್ಯಾಲಯವನ್ನ ಮೇಲೆತ್ತರಕ್ಕೆ ಏರಿಸುವಲ್ಲಿ ಬಹಳಷ್ಟು ಶ್ರಮವನ್ನ ಹಾಕಿದವರು ರಾಜುಗೌಡ್ ಬಿ ಪಾಟೀಲ್ ಶಾಸಕರು ದೇವರಿಪುರಿ ಇವರಿಗೆ ತುಂಬ ಹೃದಯ. ಮಾನ್ಯ ಶಾಸಕರು ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಹಾಗೆ ಪರಮ
ಅದೇ ರೀತಿ ಇವತ್ತಿನ ರಕ್ಷಾಬಂಧನ ಅಂದ್ರೆ ನೂಲಿ ಹುಣ್ಣಿಮೆ, ನೂಲು ಹುಣ್ಣಿಮೆಯ ರಕ್ಷಾಬಂಧನದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ದಿವಸ ನಮ್ಮ ಆದರ್ಶ ಶಾಲೆ ಬಗ್ಗೆ ನಾವು ಎಷ್ಟು ಹೆಮ್ಮೆ ಪಟ್ಟರು ಕಡಿಮೆ ಅನ್ನೋಂಥ ಭಾವನೆಯನ್ನು ನಾನು ಇಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಯಾವುದನ್ನು ತಿಳ್ಕೊಳ್ಳಾರ್ದೆ ಏನೂ ಮಾಡಕ್ ಸಾಧ್ಯ ಆಗಲ್ಲ. ನಾನು ಆದರ್ಶ ಶಾಲೆಯವ್ರನ್ನ ಶಾಸಕನಾದ ಬಂದಿವರು ಕುಡಿ ನೀರಿನ ಸಮಸ್ಯೆ ಐತಂದ್ರು, ಸಮಸ್ಯೆ ಐತಲ್ಲ ಬೋರ್ ಕಳಿಸ್ಕೊಡೋಣ, 8 ದಿವಸ ಬೋರ್ ಕಳಿಸ್ಕೊಟ್ಟೆ. ಆದ್ರೆ ದುರ್ದೈವಶಾತ್ ನಮಗೆ ನೀರು ಸಿಗ್ಲಿಲ್ಲ. ಸಿಗ್ಲಾರ್ದಂಗ ಆಗೋಣ ಆಕ್ಚುಲಿ ಹುಣಸಾಳಕ್ಕೂ ಸಹಿತ ಕುಡಿ ನೀರಿನ ಸಮಸ್ಯೆ ಐತಿ. ಏನ ನಿರಂತರ ಜ್ಯೋತಿ ಮಾಡುತ್ತನ ಆ ಊರಿಗೂ ಸಮಸ್ಯೆ ಐತಿ. ಈ ಮಕ್ಕಳದ್ದು ನೋಡಿದ್ರೆ ಖುಷಿ ಅನ್ನಿಸ್ತದ. ಅದೇ ರೀತಿ ನಮ್ಮ ಶಾಲೆಯಿಂದ, ನಮ್ಮ ಕುದುರೆ ಸಾಲೊಳಗಿಂದ ಸಾಕಷ್ಟು ಮಕ್ಕಳು ಬರ್ತಾವ. ಇವತ್ತು SDMC ಅಧ್ಯಕ್ಷರು ನಮ್ಮೂರವ್ರೆ ಆನಂದ್ ಸಜ್ಜನ್ ಅವ್ರು. ಅವಾಗ ನಮ್ಮ ಮಕ್ಕಳದ ಬೇಡಿಕೆ ಐತಿ. ನಾನು ರಿಕ್ವೆಸ್ಟ್ ಮಾಡಿ ನಮ್ಮ ಊರದಿಂದೇ ಒಂದು ಶಾಲೆಗೆ ಒಂದು ಬಸ್ಸ ಮತ್ತೆ ವಾಪಸ್ ಬಿಟ್ಕೊಂಡೇ ಹೋಗುವಂತ ಬಸ್ಸನ್ನು ಸಹಿತ ನಾ ಮಾಡಿಸ್ಕೊಟ್ಟಿದ್ದೆ ಬಂಧುಗಳೇ. ಇವತ್ತಿನ ದಿವಸ ಯಾಕಂದ್ರೆ ಮೂಲಭೂತ ಸರ್ಕಾರ, ಯಾಕಂದ್ರೆ ಮಕ್ಕಳಿಗೆ ಒಂದು ಸರ್ಕಾರಿ ಶಾಲೆಯಲ್ಲಿ ಯಾವುದೇ ಒಂದು ಇದ್ರ ಶಾಲೆಕಿನ್ನ ನಮ್ಮ ಶಾಲೆ ಕಮ್ಮಿ ಇಲ್ಲ. ಇದು ಹೆಮ್ಮೆ ವಿಷಯ. ಇನ್ನು ಎಲ್ಲ ಕಡೆ ಹೇಳ್ತೀನಿ ನಾ ಈ ಶಾಲೆ ಬಗ್ಗೆ. ಅದರ ಜೊತೆ ಇಲ್ಲಿರುವಂತ ಎಲ್ಲ ನನ್ನ ಶಿಕ್ಷಕ ಮಿತ್ರರಿಗೆ ಹಾಗೂ ಗುರುಮಾತೆಯರಿಗೆ, ಇಲ್ಲಿರುವಂತ ಎಲ್ಲ ಸ್ಟಾಫ್, ಇವತ್ತು ಅಡಿಗೆ ಮಾಡೋರ್ನ ಹಿಡ್ಕೊಂಡು ಎಲ್ಲರಿಗೆ ಅಭಿನಂದನೆ ಮಾಡುವಂತ ಕೆಲಸ ಮಾಡಿದ್ರು. ನಾವು ಅನ್ಬೋದು ನಮಗ್ ಒತ್ತಡದ, ಅಪ್ಪರಿಗೆ ಮುಂದೆ ಪೂಜಾ ಅದಾವ ಅವ್ರಿಗೆ ಒತ್ತಡದ ಅಂತೇಳಿ. ಆದ್ರೆ ಅಪ್ಪರಿಗೆ ಹೇಳಿದ್ನ, ನೀವು ಗುರುಗಳದಿರಿ, ನಿಮ್ಗ ರಿಕ್ವೆಸ್ಟ್ ಮಾಡ್ತಾರ. ನಾವು.
ಅರ್ಪಿಸ್ತಾ ಅರ್ಜುನ್ ಸರ್ ಮನವಿ ರೆಡಿ ಐತೆ. ಈಗ ಮಾನ್ಯ ಶಾಸಕರಿಗೆ ಈ ಶಾಲೆಯ ಕುಂದುಕೊರತೆಗಳ ಕುರಿತಾಗಿ ಒಂದಷ್ಟು ಮನವಿಯನ್ನ ಈ ಶಾಲಾ SDMC ಅಧ್ಯಕ್ಷರು, ಸರ್ವ ಸದಸ್ಯರು ಬಂದು ದಯವಿಟ್ಟು ಮಾನ್ಯ ಶಾಸಕರಿಗೆ ಒಂದು ಮನವಿಯನ್ನ ಓದಿ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ. ಈಗ ಮನವಿ.
ಮಹಾವಿದ್ಯಾಲಯ 100ಕ್ಕೆ 100 ಫಲಿತಾಂಶವನ್ನು ಪಡೆದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಗಳಿಸಲಿಕ್ಕೆ ಕಾರಣ ಏನಂತಂದ್ರೆ, ಇಲ್ಲಿ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಶಿಕ್ಷಕರ ಪರಿಶ್ರಮವನ್ನು ನಾವು ನೋಡಬೇಕಾಗ್ತದೆ. लहरों से डरकर नौका पार नहीं होती, कोशिश करने वालों की कभी हार नहीं होती ಅಂತ. लहरों से डरकर नौका पार नहीं होती, कोशिश करने वालों की कभी हार नहीं होती. ಹಾಗೆ ನಾವು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಮುಂದೊಂದು ದಿವಸ ನಮಗೆ ಫಲಿತಾಂಶ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ನಾವು ಈ ಶಾಲೆಯ ಒಂದು ಉದಾಹರಣೆಯನ್ನು ತೆಗೆದುಕೋಬಹುದು.
ಪ್ರಾರಂಭ ಆದಾಗ ಕೇವಲ 60 ಮಕ್ಕಳಿಂದ ಪ್ರಾರಂಭ ಆದಂತಹ ಶಾಲೆ ಇವತ್ತು ನಮ್ಮ ಶಾಲೆಯಲ್ಲಿ ಸುಮಾರು 500 ಮಕ್ಕಳು ಏನಪ್ಪಾ ಅಂತಂದ್ರೆ ಓದ್ತಾ ಇದ್ದಾರೆ. ಬರುವ ದಿನಗಳಲ್ಲಿ ಒಟ್ಟಾರೆ ಏನಪ್ಪಾ ಅಂದ್ರೆ 600 ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿಯುವಂತಾಗಿದೆ. ಜೊತೆಗೆ 2025-26ರಲ್ಲಿ ಈಗ ಏನಪ್ಪಾ ಅಂತಂದ್ರೆ ನನ್ನ ಕಾಲೇಜ್ ಸಹಿತ ಪ್ರಾರಂಭ ಆಗಿದೆ. ವಿಜ್ಞಾನ ವಿಭಾಗ ಮತ್ತು ವಾಣಿಜ್ಯ ವಿಭಾಗ ಇಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿ 2021-22, 23-24 ಹಾಗೂ 22-23, 24-25ನೇ ಸಾಲಿನಲ್ಲಿ ಸರ್ಕಾರಿ ಆದರ್ಶ ವಿದ್ಯಾಲಯ SSLC ವಾರ್ಷಿಕ ಪರೀಕ್ಷೆಯಲ್ಲಿ 100ಕ್ಕೆ 100 ಫಲಿತಾಂಶವನ್ನು ಪಡೆದು ಸತತ 4 ವರ್ಷಗಳಿಂದ ಇಂಥ ಒಂದು ಸ್ಟ್ರಿಕ್ಟ್ ಒಂದು ಸಂದರ್ಭದಲ್ಲಿ ಸತತ 4 ವರ್ಷಗಳಿಂದ ನಮ್ಮ ಶಾಲೆ 100ಕ್ಕೆ 100 ಅಂಕಗಳನ್ನು ಪಡೆದು ಶಾಲೆಯ ಇಡೀ ರಾಜ್ಯದಲ್ಲಿ ಟಾಪ್ 10 ಅಂತಕ್ಕಂಥ ಏನು ಮಾತು ಹೇಳಿದ್ರಲ್ಲ ಸರ್, ಈ 10 ಶಾಲೆಗಳಲ್ಲಿ ಏನಪ್ಪಾ ಅಂತಂದ್ರೆ ಸರ್ಕಾರಿ ಆದರ್ಶ ವಿದ್ಯಾಲಯ ಹುಣಶ್ಯಾಳ PB ಸಹಿತ ಒಂದಾಗೈತೆ ಅನ್ನೋದನ್ನ ಏನಪ್ಪಾ ಅಂತಂದ್ರೆ ನಾನು ಬಹಳಷ್ಟು ಹೆಮ್ಮೆ ಅಂತ ಹೇಳ್ತೀನಿ. ಜೊತೆಗೆ ಏನಪ್ಪಾ ಅಂತಂದ್ರೆ 2022-23ರಲ್ಲಿ ಈ ಶಾಲೆಗೆ ಏನಪ್ಪಾ ಅಂತಂದ್ರೆ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಬಿಜಾಪುರ ಜಿಲ್ಲಾ ಅತ್ಯುತ್ತಮ ಸ್ವಚ್ಛ ವಿದ್ಯಾಲಯ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಸಹಿತ ಏನಪ್ಪಾ ಅಂತಂದ್ರೆ ನೀಡಿ ಸನ್ಮಾನಿಸಲಾಯಿತು ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಜೊತೆಗೆ ನಮ್ಮ ಶಾಲೆಯ 10ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿನಿ ಪ್ರಿಯಾಂಕಾ ಪುಂಡ್ಲಿಕ್ ಅಂತಕ್ಕಂಥ ವಿದ್ಯಾರ್ಥಿನಿ, ಈ ವಿದ್ಯಾರ್ಥಿನಿ ಕಾಲಿನಿಂದ ಮಜ್ಜಿಗೆ ಮಾಡ್ತಕ್ಕಂಥ ಯಂತ್ರವನ್ನ ಕಂಡುಹಿಡಿದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಇದು ಮಾಡ್ಕೊಂಡು ಇವಾಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏನಪ್ಪಾ ಅಂತಂದ್ರೆ ಆ ವಿದ್ಯಾರ್ಥಿನಿ ಹೋಗಿದ್ದಾಳೆ. ಇದು ಏನಪ್ಪಾ ಅಂತಂದ್ರೆ ನಮ್ಮ ಶಾಲೆಯ ಹೆಮ್ಮೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಮುಂದಿನ ಏನಪ್ಪಾ ಅಂತಂದ್ರೆ ದಿನಮಾನದಲ್ಲಿ ಆ ವಿದ್ಯಾರ್ಥಿನಿ ಭಾರತ ಸರ್ಕಾರದ ವತಿಯಿಂದ ಏನಪ್ಪಾ ಅಂತಂದ್ರೆ ಜಪಾನ್ದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಏನಪ್ಪಾ ಅಂದ್ರೆ ಭಾಗವಹಿಸ್ತಾಳೆ ಅಂತಕ್ಕಂಥದ್ದು ಈ ಶಾಲೆಯ ಹೆಮ್ಮೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತೀನಿ.
ಚಪ್ಪಾಳೆ ತಟ್ಟಿ. ಮುಂದಿನ ತಯಾರಿ ಇವರು ವೇದಿಕೆ ಬರಬೇಕು. ಸಂಗೀತ ಲಮಾಣಿ, ಸಂಜನಾ ಸಿಂದಗಿ, ವಾಣಿಶ್ರೀ ಪವಾರ್, ಪೂಜಾ.
ಈಗ ಬೇರೆ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನಮ್ಮ ಶಿಕ್ಷಕರಿಗೆ ಒಂದು ಜೋರಾದ ಚಪ್ಪಾಳೆಗಳು.
ಸಣ್ಣ ಹುಡುಗಿ ಬಡತನದೊಳಗ ಹುಟ್ಟಿ ಕೇಸಿಂದ ನಾ ಏನಾದ್ರೂ ಒಂದು ಮಾಡ್ಬೇಕಂತ ತಿಳ್ಕೊಂಡು ಆತ್ಮವಿಶ್ವಾಸವನ್ನು ತನ್ನ ಒಳಗಿಟ್ಕೊಂಡ ಈ ಕಾಲಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಮಜ್ಜಿಗೆ ಕಟ್ಟುವುದನ್ನು ಯಂತ್ರವನ್ನು ಕಂಡುಹಿಡ್ದಾಳಲ್ಲ, ಇಡೀ ನಮ್ಮ ಭಾರತ ದೇಶಕ್ಕ ಒಂದು ಗೌರವ ತರುವಂತ ಕೆಲಸ ನಮ್ಮ ಶಾಲೆ ವಿದ್ಯಾರ್ಥಿ ಮಾಡ. ಇದಕ್ಕಿಂತ ಹೆಚ್ಚಿಂದ ಏನು ಖುಷಿ ಇಲ್ಲ. ಅದಕ್ಕೆ ಇಲ್ಲಿ ಏನು ಕೊಡ್ತಿರಲ್ಲ ಆ ಅಕ್ಕನ್ ನೋಡಿ ನೀವು ಏನ್ರ ಒಂದ್ ಸಾಧನೆ ಮಾಡ್ಬೇಕು, ಹೌದಿಲ್ಲ? ಎಲ್ಲರೊಳಗ ಒಂದು ಶಕ್ತಿ ಆ ಭಗವಂತ ಕೊಟ್ಟ ಕಳಿಸ್ಯಾನ, ಆದ್ರ ಅದನ್ನ ಕಂಡುಕೊಳ್ಳುವಂತ ಶಕ್ತಿ ಅದು ನಮ್ಮಲ್ಲಿ ಇರ್ಬೇಕು. ಎಲ್ಲರೊಳಗ ಒಂದು ಶಕ್ತಿ ಅದ, ಅದನ್ನ ಎಚ್ಚರಿಸುವಂತ ಕೆಲಸವನ್ನು ನಾವೆಲ್ಲರೂ ಸಹಿತ ಮಾಡ್ಬೇಕು. ಭಗವಂತ ಸೃಷ್ಟಿಕರ್ತ ಭಗವಂತ ಒಂದು ವಿಶೇಷ ಚರ್ಚೆ ನಡೆಸಿದ, ಬೇಡಿದ್ದನ್ನು ಕೊಡುವಂತ ಒಂದು ಅದ್ಭುತವಾದ ಶಕ್ತಿ ಅದನ್ನ ಎಲ್ಲಿಡಬೇಕು ಅಂತ ಎಲ್ಲರೂ ಚರ್ಚೆ ನಡೆಸಿದ್ರು ಮ್ಯಾಲ ಬ್ರಹ್ಮಾಂಡದೊಳಗ. ಅವಾಗ ನಡೆಸಿದಾಗ ಅವಾಗ ಒಬ್ಬರು ಹೇಳಿದ್ನಂತ, ವಿಷ್ಣು ಹೇಳಿದ್ನಂತ, ಈ ಶಕ್ತಿಯನ್ನು ಎಲ್ಲಿಡೋಣ ಅಂತಂದ್ರೆ ಎಲ್ಲರ ಸಮುದ್ರದ ಆಳದೊಳಗೆ ಈ ಶಕ್ತಿ ಇಡೋಣ ಅಂದ್ರಂತ. ಅವಾಗ ಬೇಡ ಭಗವಂತ ಬೇಡ, ಅಲ್ಲಿಟ್ರು ಜನ ಬಿಡಂಗಿಲ್ಲ, ಅಲ್ಲಿ ಹೋದ್ರು ಆ ಶಕ್ತಿ ತಗೊಂಡು ಬರುವಂತ ಜನ ಅದಾರ, ಅಲ್ಲಿ ಇಡೋದು ಬೇಡ, ಆ ಶಕ್ತಿ ಎಲ್ಲಿ ಇಡೋಣ ಅಂತಂದ್ರ ಯಾರ ಮನುಷ್ಯ ಅದಾರ ಅವ್ರ ತಲೆ ಒಳಗ ಆ ಶಕ್ತಿ ಇಡೋಣ ಅಂತ ತಿಳ್ಕೊಂಡು ಆ ಭಗವಂತ ವಿಶೇಷವಾದ ಜ್ಞಾನದ ಶಕ್ತಿಯನ್ನು ಎಲ್ಲಿಟ್ಟಾನ ಅಂತಂದ್ರ ಅದು ಎಲ್ಲರ ತಲೆ ಒಳಗಿಟ್ಟಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು.
ಅದನ್ನ ಉಪಯೋಗಿಸುವಂಥದ್ದು ಯಾರ ಕೈಯಾಗ ಅದಂತಂದ್ರ ಅದು ನಮ್ಮ ನಿಮ್ಮೆಲ್ಲರ ಕೈಯೊಳಗೈತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಒಟ್ಟ ಜೀವನದೊಳಗ ಸಾಧನೆ ಮಾಡ್ರಿ. ಇದು ಒಳ್ಳೆ ಮಳ್ಳೆ ಬರ್ತಕ್ಕಂಥ ಜನ್ಮ ಅಲ್ಲ, ಇದು ಒಂದ ಸತ ಬಂದದ. 84 ಲಕ್ಷ ಜೀವರಾಶಿ ಒಳಗ ಈ ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತಾರ. ಇದು ಎಂದ್ ಎಕ್ಸ್ಪೈರ್ ಆಕೈತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಒಂದಲ್ಲ ಒಂದು ದಿನ ಎಕ್ಸ್ಪೈರ್ ಆಗದ. ನಾವು ತಗೊಂಡಿರ್ತಕ್ಕಂಥ ಕಾರಿಗೂ ಎಕ್ಸ್ಪೈರ್ ಅದ, ಫೋನಿಗೂ ಎಕ್ಸ್ಪೈರ್ ಅದ, ಕಟ್ಟಿರ್ತಕ್ಕಂಥ ಮನಿಗೆ ಎಕ್ಸ್ಪೈರ್ ಅದ, ಎಲ್ಲದಕ್ಕೂ ಎಕ್ಸ್ಪೈರ್ ಅದ. ಆದ್ರ ಒಂದೊಂದಲ್ಲ ಒಂದು ದಿನ ಈ ಬದುಕಿಗೂ ಎಕ್ಸ್ಪೈರ್ ಅದ. ಯಾವಾಗ ಹೋಗ್ತೈತಿ ಗೊತ್ತಿಲ್ಲ. ಎಷ್ಟು ವರ್ಷ ಬದುಕ್ತೇವೆ ನಾವೆಲ್ಲ?